ವೈಟ್ ಬೀಡ್ಸ್ ಅಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ರಿ ಅಲ್ವಾ? ಎಸ್, ಈಗ ವೈಟ್ ಬೀಡ್ಸ್ ಅಲ್ಲಿ ಅವೈಲಬಲ್ ಇದೆ. ತುಂಬಾ ಜನ ಮಾಪ್ ಸ್ಟೈಲ್ ಅಲ್ಲಿ ನಮಗೆ ಹಾರ ಬೇಕು ಅಂತ ಕೇಳ್ತಾ ಇದ್ರಿ. ಎಸ್, ಇವಾಗ ಅದು ಕೂಡ ಬಂದಿದೆ ಗೈಸ್. ಇದನ್ನ ಪ್ಯೂರ್ ತರಾನೇ ಕಾಣಿಸುತ್ತೆ, ಫಸ್ಟ್ ಕ್ವಾಲಿಟಿ ತರಾನೇ ಕಾಣಿಸುತ್ತೆ, ಬಟ್ ಇದು ಫಸ್ಟ್ ಕಾಪಿ. ಅಂಡ್ ಮಿಂಟ್ ಹಾರಮ್ ಅಂತೂ ತುಂಬಾ ಜನಕ್ಕೆ ಇಷ್ಟ ಆಗಿತ್ತು, ಅದರಲ್ಲೂ antique. Hello, welcome back to my YouTube channel Adya Jewellery vlog. Guys, ಯಾರೆಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ ನೀವು ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಕಾಂಬೋ ಸೆಟ್ನ ಒಂದೆರಡು ತೋರಿಸ್ಬೇಕು ಅಂತ ಅನ್ಕೊಂಡು, ನಿಮ್ಗೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಗೋಲ್ಡು, ಗ್ರೀನು, ಮಿಂಟು ಮೂರು ಥರನೂ ನಾನು ತೋರಿಸ್ತೀನಿ. ಆ್ಯಂಡ್ ವೈಟ್ ಲಾಂಗ್ ಹಾರ ಬಂದಿದೆ, ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಿಮ್ಗೆ ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂದ್ರೆ ಪ್ಲೀಸ್ ಒನ್ಸ್ Instagram ಪೇಜ್ನ ಚೆಕ್ ಮಾಡಿ, ಅಲ್ಲಿ ಸಾಕಷ್ಟು ಕಲೆಕ್ಷನ್ಸ್ ಇದೆ. ಅಂಡ್ ಎಲ್ಲ ಶಾಪ್ಗೆ ಬರಬೇಕು, ದಯವಿಟ್ಟು ಶಾಪು ಕೂಡ ನೀವು ವಿಸಿಟ್ ಮಾಡ್ಬೋದು. ನನ್ನ shop address, location link ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಆ್ಯಂಡ್ ನೀವು ಬಸ್ಸಲ್ಲಿ ಬರ್ತೇನೆ, ಬಸ್ ನಂಬರ್ 258 ಮೆಟ್ರೋ ಈಗ ಮಾಧವರ ತನಕ ಇದೆ, ನೀವು ಮಾಧವರದಿಂದ ಕೂಡ ಬರ್ಬೋದು. ಇಳ್ಕೋಬೇಕಾಗಿರೋ ಜಾಗ ಮಾದನಾಯಕನಹಳ್ಳಿ, ಅಲ್ಲಿಂದ ಒಂದು 2 ಮಿನಿಟ್ಸ್ ಅಷ್ಟೇ, ಜಸ್ಟ್ ವಾಕಬಲ್ ಡಿಸ್ಟೆನ್ಸು. ಕೆನರಾ ಬ್ಯಾಂಕ್ ಪಕ್ಕ. ತುಂಬಾ ಜನ ಟ್ರೆಂಡ್ಸ್ ಹತ್ರ, ಹಳ್ಳಿ ಮರದ ಹತ್ರ ಎಲ್ಲ ಹೋಗ್ಬಿಟ್ಟು ನಾವು ಇಲ್ಲಿದ್ದೀವಿ ಅಂದ್ರೆ ಅಷ್ಟು ದೂರ ಹೋಗೋದೇ ಬೇಕಾಗಿಲ್ಲ. ಇಲ್ಲೇ ವಾಕಬಲ್ ಡಿಸ್ಟೆನ್ಸ್, 2 ನಿಮಿಷಕ್ಕೆ ನೀವು ಬಂದ್ಬಿಡ್ಬೋದು. ಕೆನರಾ ಬ್ಯಾಂಕ್ ಪಕ್ಕದಲ್ಲೇ ನನ್ನ ಶಾಪ್ ಇರೋವಂಥದ್ದು. ಓಕೆನಾ? ನೀವು ಶಾಪ್ ಕೂಡ ವಿಸಿಟ್ ಮಾಡಿ ಬರ್ಬೋದು. ಅಂಡ್ ಗೈಸ್, ಸುಮಾರು ಜನ ಕ್ಯಾಮ್ರಾ ಎಲ್ಲಿ ಇಟ್ಟಿದ್ದೀರಾ ಅಂತ ಕೇಳ್ತೀನಿ. ನೀವು ಕ್ಯಾಮ್ರಾ ಮ್ಯಾಮ್ ಹಾಕಿಸ್ತೆ ಅಂತೀರಾ ಎಲ್ಲಿ ಅಂತ ಕಾಣಿಸ್ತಿದ್ಯಾ? ಸೊ ನಾನು ಅಲ್ಲಿ ಏನಕ್ಕೆ ಹಾಕ್ತೀನಿ, ಇಲ್ಲಿ ಫುಲ್ ಮೇಲ್ ಹಾಕ್ಸಿದ್ರೆ ನನ್ಗೆ ಅದು ಕ್ಯಾಪ್ಚರ್ ನೀಟಾಗಿ ಆಗ್ತಿಲ್ಲ. ಸೊ ನಾನು ಕ್ಯಾಮ್ರಾನ ಇಲ್ಲ ಇಲ್ಲಿ ಹಾಕ್ಸಿರೋದು. ಸೊ ನಂಗೆ ಫುಲ್ ಕವರ್ ಆಗುತ್ತೆ, ಆಚೆ ಕೂಡ ಕವರ್ ಆಗುತ್ತೆ. ನಂಗೆ ಮೇನ್ ಆಗಿ ಒಳಗಡೆ ಯಾರು ಕೂಡ ಕಸ್ಟಮರ್ ಬರೋದಿಲ್ಲ. ಸೊ ಇಲ್ಲಿ ಸರೌಂಡಿಂಗ್ ಅಲ್ಲಿ ಕವರ್ ಆದ್ರೆ ಸಾಕು. ಸೊ ಆಲ್ರೆಡಿ ನಂಗೆ ಒಂದ್ಸಲ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ, ಹಾಗಾಗಿ ನನಗೆ ಒಳಗಡೆ ಯಾರು ಬರಕ್ ಚಾನ್ಸೇ ಇಲ್ಲ. ಸೊ ಇಲ್ಲಿ ಇಷ್ಟು ಕವರ್ ಆದ್ರೆ ಸಾಕು ನನಗೆ. ಈ ಒಂದು ನನ್ನ ಟೇಬಲ್ ಏರಿಯಾ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಕವರ್ ಆಗೋ ಥರ ಇಲ್ಲಿ ಹಾಕ್ಸಿದೀನಿ. ಸೊ ಗೊತ್ತಾಯ್ತಾ ಕ್ಯಾಮ್ರಾ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಎಸ್, ಕಲೆಕ್ಷನ್ ತೋರಿಸ್ತೀನಿ ಬನ್ನಿ. ವೈಟ್ ಕಲರ್ ಬೀಡ್ಸ್ ಅಲ್ಲಿ ತುಂಬಾ ಜನ ಕೇಳ್ತಾ ಇದ್ರಿ, ಮ್ಯಾಮ್ ನಮಗೆ ಸ್ಟಾಕ್ ಬಂದ್ರೆ ಹೇಳಿ, ವೈಟ್ ಕಲರ್ ಬೀಡ್ಸ್ ಅಲ್ಲಿ ಬೇಕು ಅಂತ ಹೇಳ್ಬಿಟ್ಟು. ತುಂಬಾನೇ ಯುನೀಕ್ ಪ್ಯಾಟರ್ನ್ ಅಲ್ಲಿ ನಾನು ಈ ಸಲ ಒಂದು ಯೂನಿಕ್ ಡಿಸೈನ್ ತಗೋ ಬಂದಿದ್ದೀನಿ. ಪೆಂಡೆಂಟ್ ಅಂತೂ ತುಂಬಾನೇ ಚೆನ್ನಾಗಿದೆ. ಪಿಕಾಕ್ ಡಿಸೈನ್ ಪೆಂಡೆಂಟು, ವೈಟ್ ಮತ್ತೆ ಗ್ರೀನ್ ಕಾಂಬಿನೇಷನ್ ಅಲ್ಲಿ ಬರೋವಂಥದ್ದು. ಸಖತ್ ಪ್ರೀಮಿಯಂ ಆಗಿದೆ. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ, ನೀವು ಇಲ್ಲಿ ನೋಡ್ತಾ ಇದ್ರಲ್ವಾ, ಸೇಮ್ ಆಸ್ it is ನಿಮಗೆ ರಿಸೀವ್ ಆಗುತ್ತೆ. ಹಾಗೇನೆ ಪ್ರೈಸ್ 1200 rupees free shipping ಆಗುತ್ತೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ನನಗೆ ಪೆಂಡೆಂಟ್ ಡಿಸೈನ್ ತುಂಬಾ ಇಷ್ಟ ಆಗೋಯ್ತು. ಇನ್ನೊಂದ್ಸಲ ಪೆಂಡೆಂಟ್ ತೋರಿಸ್ತೀನಿ, ನೋಡ್ಕೊಂಬಿಡಿ. ಪೆಂಡೆಂಟ್ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮಾಪ್ ಸ್ಟೈಲ್ ಹಾರಗಳು. ತುಂಬಾನೇ ಜನ ಕೇಳ್ತಾ ಇದಾರೆ, ಮ್ಯಾಮ್ ನಮಗೆ ಸಪ್ರೇಟ್ ಮಾಪ್ ಇರೋ ತರ ಹಾರಗಳನ್ನ ತೋರಿಸಿ ತೋರಿಸಿ ಅಂತ ಹೇಳ್ಬಿಟ್ಟು. ಎಸ್, ನಾನಿವತ್ತು ನಿಮಗೆ ಪಿಂಕ್ ಕಲರ್ ಶೇಡಲ್ಲಿ, ಹುಡುಗಿಯರಿಗೆಲ್ರಿಗೂ ಪಿಂಕ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ, ಪಿಂಕ್ ಕಲರ್ ಅಲ್ಲಿ ಈ ಒಂದು ಮಾಪ್ ಸ್ಟೈಲ್ ಹಾರ ತೋರಿಸ್ತಾ ಇದೀನಿ. ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸಿಗುತ್ತೆ ಗೈಸ್. ನಾನು ಹೇಳ್ತಿದ್ದೀನಲ್ವಾ, ಈ ಕ್ರಿಸ್ಟಲ್ಸ್ ಅಲ್ಲಿ ಒಂದೇ ಒಂದು ಕ್ರಿಸ್ಟಲ್ ಕಲರ್ ಹೋದ್ರು ಕೂಡ ನೀವು ಶಾಪ್ಗೆ ತಗೊಬರ್ಬೋದು. ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ನಾನು ಮಾಡ್ಕೊಡ್ತೀನಿ. Because ಯಾಕೆ ಇಷ್ಟು ಧೈರ್ಯವಾಗಿ ಹೇಳ್ತೀನಿ ಅಂದ್ರೆ ಇದು ಕಲರ್ ಹೋಗೋದಿಲ್ಲ, ಅದಕ್ಕೋಸ್ಕರ. ಅಂಡ್ it's beautiful. ಈ ಮಾಪ್ ಚೈನ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1050 ಆಗುತ್ತೆ. ನೆಕ್ಸ್ಟ್ ಅದೇ ನಿಮಗೆ ಸ್ವಲ್ಪ ಸ್ಮಾಲ್ ಮಾಪಲ್ಲಿ ಬೇಕು ಅಂತಾನೆ ಇದನ್ನ ನೀವು ನೋಡ್ಬೋದು. ಆನೆ ಜೊತೆಗೆ ಲಕ್ಷ್ಮಿ ಮಾಪ್ ಬರೋವಂಥದ್ದು ತುಂಬಾನೇ ಚೆನ್ನಾಗಿದೆ ಇದು. ಬಟ್ ಇದು ಸ್ವಲ್ಪ ಸ್ಮಾಲ್ ಬರುತ್ತೆ.
ಒಟ್ಟು 5 ಲೇಯರ್ಸ್ ಅಲ್ಲಿ ಬರುತ್ತೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 899 ರುಪೀಸ್ ಆಗುತ್ತೆ, ಅಂದ್ರೆ 900 ರೂಪಾಯಿ ಆಗುತ್ತೆ. ಎರಡು ಕೂಡ ಸೇಮ್ ಸೇಮ್ ಕ್ವಾಲಿಟಿ ಇದೆ, ಬಟ್ ಸೈಜ್ ಅಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. ಇದು ಸ್ವಲ್ಪ ಸ್ಮಾಲ್ ಆಗಿದೆ. ಇನ್ನೊಂದು ತೋರಿಸಿದ್ ಬಂದ್ಬಿಟ್ಟು ಅದು ಸ್ವಲ್ಪ ಬಿಗ್ ಸೈಜ್ ಅಲ್ಲಿ ಇದೆ. ಜುಮ್ಕಾ ಎಲ್ಲ ಕೂಡ ಸೇಮೇನೆ ಬರುತ್ತೆ. ನಿಮ್ಗೆ ಯಾವ್ದು ಬೇಕು, ನಿಮ್ಗೆ ಯಾವ್ದು ಲೈಕ್ ಆಗುತ್ತೆ ಅದನ್ನ ನೀವು ನೋಡಿ ಬೈ ಮಾಡ್ಬೋದು. ಅಂಡ್ ತುಂಬಾ ಜನ ನಾನ್ ಐಡಲ್ ಅಲ್ಲಿ ಅಂತ ಕೇಳಿದ್ರ, ಇದೇನು ಹೊಸದೇನಲ್ಲ, ತುಂಬಾ ಜನ ಆಲ್ರೆಡಿ ನೋಡಿರ್ತಾರೆ ಇದನ್ನ. ಬಟ್ ಸೋಲ್ಡ್ ಔಟ್ ಆಗಿತ್ತು, ಮತ್ತೆ ರೀಸ್ಟಾಕ್ ಮಾಡಿಸಿರುವಂತದ್ದು. ತುಂಬಾ ಚೆನ್ನಾಗಿ ಬಂದಿರುವಂತಹ ನಕ್ಷಿ ಪ್ಯಾಟರ್ನ್ ಹಾರ. ಇದು ಬಂದ್ಬಿಟ್ಟು ನಿಮ್ಗೆ ಲುಕ್ ನೋಡಕ್ಕೆ ಟ್ರೆಡಿಷನಲ್ ತರ ಕಾಣಿಸುತ್ತೆ, ಬಟ್ ಯಾವುದೇ ತರ ಐಡಾಲ್ ಇಲ್ಲ, because Nakshi design ಇರೋದ್ರಿಂದ ಟ್ರೆಡಿಷನಲ್ ಲುಕ್ ಇದು ನಿಮ್ಗೆ ಕೊಡುವಂಥದ್ದು. ಅಂಡ್ ಇದು ನಿಮ್ಗೆ ಕಾಂಬೋ ಸೆಟ್ ಆಗಿರೋದ್ರಿಂದ ಒಂದು ಸ್ಮಾಲ್ ನೆಕ್ಲೆಸ್ ಬೇಕಾ ನೀವು ಹಾಕೋಬಹುದು, ಕಾಂಬೋ ಬೇಕಾ ನೀವು ಹಾಕೋಬಹುದು, ಅಥವಾ ಲಾಂಗ್ ಹಾರಂ ಬೇಕಾ ನೀವು ಹಾಕೋಬಹುದು. ಸೊ ಮೂರ್ ತರ ನೀವು ನಿಮ್ಮ ಒಂದು ಲುಕ್ ನ ಡಿಸೈನ್ ಮಾಡ್ಕೋಬಹುದು, ನಿಮ್ಗೆ ಹೆಂಗ್ ಬೇಕು ಹಂಗೆ ಮಾಡ್ಕೊಳ್ಳೋ ಅಂಥದ್ದು. ಸೊ ತುಂಬಾನೇ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು 1300 ರುಪೀಸ್, 1300 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. Same as it is original kundan type ಅಲ್ಲಿ ನಿಮ್ಗೆ ಏನಾದ್ರು ಹಾರಗಳು ಬೇಕು, ಕಾಂಬೋಗಳು ಬೇಕು ಅಂದ್ರೆ ಗೈಸ್, ಇದು ಬಂದ್ಬಿಟ್ಟು ಫಸ್ಟ್ ಕಾಪಿ. ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ಯಾರು ಕೂಡ ಇದು ಫಸ್ಟ್ ಕಾಪಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ರಿಯಲಿಸ್ಟಿಕ್ ಆಗಿದೆ. ಅಂಡ್ ಅಷ್ಟು ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ನೀವು ಇಲ್ಲಿ ಆಲ್ರೆಡಿ ನೋಡ್ತಾ ಇದ್ದೀರಾ ಕ್ವಾಲಿಟಿ ಎಷ್ಟಿದೆ ಅಂತ ಹೇಳ್ಬಿಟ್ಟು, ತುಂಬಾ ಚೆನ್ನಾಗಿದೆ. ಅಂಡ್ ಇದೆಲ್ಲ ಪ್ಯೂರ್ ಬೀಡ್ಸ್ ಅಂಡ್ ಕುಂದನ್ ಬಂದ್ಬಿಟ್ಟು 90% ಪ್ಯೂರ್ ಇರುತ್ತೆ, 100% ಕುಂದನ್ ಪ್ಯೂರ್ ಅಲ್ಲ, 90% ಪ್ಯೂರ್ ಇರುತ್ತೆ. ಬಟ್ ನೋಡೋದಕ್ಕೆ ಮಾತ್ರ ಅಷ್ಟೇ ರಿಯಲಿಸ್ಟಿಕ್ ಆಗಿ ಕಾಣಿಸ್ತಾ ಇದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ 1350 ರೂಪಾಯಿ, 1350 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಈ ಒಂದು ಕಾಂಬೋ ಸೆಟ್. ಇದು ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಟ್ರೆಂಡಿಂಗ್ ಅಂತಾನೂ ಕೂಡ ಹೇಳ್ಬೋದು ಗೈಸ್. ಸೊ ಇದು ಬಂದ್ಬಿಟ್ಟು ನಿಮಗೆ ಆಂಟಿಕ್ ಪಾಲಿಶ್, ಬ್ಲಾಕ್ ಪಾಲಿಶ್ ಅಂತ ಹೇಳ್ತೀರಾ ಕೆಲವರು. ನಮಗೆ ಬ್ಲಾಕ್ ಪಾಲಿಶ್ ಅಲ್ಲಿ ಕೊಡಿ, because ನಮ್ದು ರೇಷ್ಮೆ ಸೀರೆ ಆಲ್ರೆಡಿ ಶೈನಿಂಗ್ ಇರುತ್ತೆ, ಮತ್ತೆ ಹೆವಿ ಶೈನಿಂಗ್ ನಮಗೆ ಬೇಡ ಬ್ಲಾಕ್ ಪಾಲಿಶ್ ಅಂತ. ಬಟ್ ಅದು ಬ್ಲಾಕ್ ಪಾಲಿಶ್ ಅಲ್ಲ ಗೈಸ್, ಆಂಟಿಕ್ ಪಾಲಿಶ್ ಅಲ್ಲಿ ತುಂಬಾ ಜನ ಕೇಳ್ತಾ ಇದೆ ಅಲ್ವಾ, ಹಂಗಾಗಿ ಅಂತ ಹೇಳ್ಬಿಟ್ಟು ನಾನು ಆಂಟಿಕ್ ಪಾಲಿಶ್ ಅಲ್ಲಿ ಇವಾಗ ತರಿಸಿರುವಂತದ್ದು. ಅಂಡ್ ಇದಕ್ಕೆ ಸೇಮ್ ಆಸ್ it is ಇದೇ ತರ ಇಯರಿಂಗ್ಸ್ ಕೂಡ ಬರುತ್ತೆ, ಜೊತೆಗೆ ಮಿಂಟ್ ಬೀಡ್ಸ್ ಕೂಡ ಬರುತ್ತೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1299 ರೂಪಾಯಿ ಆಗುತ್ತೆ. I hope ಎಲ್ಲ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewellery follow ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನಾಳೆ ಹೊಸ ಕಲೆಕ್ಷನ್.